ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ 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 ಅಂಬೇಡ್ಕರ್. ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ನಮಗೆ ಬೇಕು, ನಿಮಗೆ ಬೇಕು, ಎಲ್ಲರಿಗೂ ಬೇಕು. ಯಾತಿಕ್ಕಾಗಿ ಹೋರಾಟ, ಯಾತಿಕ್ಕಾಗಿ ಹೋರಾಟ.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಜೈ ಮಾದಿಗರ ಬೌದ್ಧಿಕ ವೇದಿಕೆ ಮತ್ತು ಜೈ ಭೀಮ್ ದಲಿತ ಭೂ ರಕ್ಷಣಾ ವೇದಿಕೆ ಹಾಗೂ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಾಗೂ ಬಿ ಆರ್ ಮುನಿರಾಜು ಸಂಸ್ಥಾಪಕರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ತಮಟೆ ಚಳವಳಿ. ಬಂಡಿಕೊಡಿಗೆಹಳ್ಳಿ ಗ್ರಾಮದ ಆದಿ ಕರ್ನಾಟಕ ಜಾತಿಯ ಮಾದಿಗ ಜನಾಂಗದ ಚಂದನ್ ಕುಮಾರ್ ರವರ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಡಿರುವ ಬಿಕೆ ಮಂಜುನಾಥ್ ಬಿನ್ ಲೇಟ್ ಕೃಷ್ಣಪ್ಪ ಹಾಗೂ ಮೇಕೆ ರವೀಂದ್ರ ಮತ್ತು ರಂಗಪ್ಪ ಇತರರು ಮಾಡಿದ್ದು ಇದರಂತೆ ಬಾಗಲೂರು ಪೊಲೀಸ್ ಠಾಣೆಯ ಪ್ರಕರಣದ ಸಂಖ್ಯೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದೌರ್ಜನ್ಯ ತಡೆ ಕಾಯ್ದೆ ಹಾಗೂ ತಿದ್ದುಪಡಿ ಕಾಯ್ದೆ ರಂತೆ ಮತ್ತು S C and the S T prevention of atrocities ಆಕ್ಟ್ರ ಹೊಸ ಕಾಯ್ದೆ ಭಾರತೀಯ ನ್ಯಾಯ ಸಂಹಿತ ಪ್ರಕರಣವನ್ನು ದಾಖಲಿಸಿ ಆರೋಪಿಗಳನ್ನು ಬಂಧಿಸಲು ವಿಫಲರಾಗಿರುವ ಸಂಪಿಗೆಹಳ್ಳಿ ಎಸಿಪಿ ಹಾಗೂ ಬಾಗಲೂರು ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಬಾಗಲೂರು ಪೊಲೀಸ್ ಠಾಣೆಯ ಕ್ರೈಂ ವಲಯದ ಸಬ್ ಇನ್ಸ್ಪೆಕ್ಟರ್ ರವರನ್ನು ಕೂಡಲೇ ಅಮಾನತುಗೊಳಿಸಿ ಹಲ್ಲೆಗೆ ಒಳಗಾಗಿರುವ ಚಂದನ್ ಕುಮಾರ್ ರವರಿಗೆ ನ್ಯಾಯ ದೊರಕಿಸುವ ಸಲುವಾಗಿ ಹಾಗೂ ಈ ಪ್ರಕರಣದ ತನಿಖೆಯನ್ನು ಸಿಓಡಿ ಲೋಕಾಯುಕ್ತ ಸಿಬಿಐ ತನಿಖೆಗೆ ವಹಿಸಲು ಕೋರಿ ಬೃಹತ್ ತಮಟೆ ಚಳವಳಿ.
ಬೇಕು, ನಮಗೆ ಬೇಕು. ಚಂದನ್ ಕುಮಾರನನ್ನು ಮರಣಾಂತಿಕವಾಗಿ ಹಲ್ಲೆ ಮಾಡಿರುವ ಕೊಲೆಗಡಕರನ್ನು ಬಂಧಿಸಿ, ಬಂಧಿಸಿ. ಕೊಲೆಗಡಕರನ್ನು ಬಂಧಿಸಿ, ಬಂಧಿಸಿ. ಚಂದನ್ ಕುಮಾರ್. ನಾವು ಹೋದ ತಿಂಗಳು ಇಪ್ಪತ್ತನೇ ತಾರೀಕು ಹೋರಾಟ ಹಮ್ಮಿಕೊಂಡಿದ್ವಿ. ಚಂದನ್ ಕುಮಾರನ ಮೇಲೆ ಏನು ಮಾರಣಾಂತಿಕವಾಗಿ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಾಗಲೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮಾರಣಾಂತಿಕವಾಗಿ ಹಲ್ಲೆ ಆಯಿತು. ಆ ವಿಚಾರದಲ್ಲಿ ನಾವು ಇಪ್ಪತ್ತನೇ ತಾರೀಕು ಮೊದಲನೇ ಬಾರಿಗೆ ನಾವು ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ಹದಿನಾರು ಜನ ಆರೋಪಿಗಳ ಹದಿನಾರರಿಂದ ಹದಿನೇಳು ಇತರರ ಮೇಲೆ ಎಫ್ ಐ ಆರನ್ನು ಹಾಕಿ ಅದರಲ್ಲಿ ಕೇವಲ ಬರೀ ನಾಲ್ಕರಿಂದ ಒಂದು ಐದು ಜನನ ಮಾತ್ರ ಬಂಧಿಸಿ ಎ ಒನ್ ಎ ಟು ಸವರ್ಣೀಯರಾದಂಥ B K Manju with four twenty Manju, Raja alias ಮೇಕೆ ರಾಜ ಮತ್ತು ರವೀಂದ್ರ ಅಂತೇಳಿ ಇವನೊಬ್ಬ ಸರ್ಕಾರಿ ನೌಕರ, ಇವರನ್ನು ಅಯೋಧ್ಯೆಯಲ್ಲಿ ಬಂಧಿಸಿದ್ದಾರೆ ಅಂತೇಳಿ ನಮಗೆ ಪೊಲೀಸ್ ಅಧಿಕಾರಿಗಳಿಂದಲೇ ನಮ್ಮ ಮಾಹಿತಿ ಬಂದು ತಿರ್ಗಾ ಅವನ ಹತ್ರ ಲಂಚ ತಗೊಂಡು ಇವರು A C P circle inspector ಮತ್ತು ಅಲ್ಲಿ ಒಬ್ಬ ಫೋರ್ ಟ್ವೆಂಟಿ ಕ್ರೈಮ್ ವಿಭಾಗದ ಸಬ್ ಇನ್ಸ್ಪೆಕ್ಟ್ರು ಇವ್ರು ಮೂರು ಜನ ಸೇರಿಕೊಂಡು ಮೇಲಿನಧಿಕಾರಿಗಳಿಗೆ ಒತ್ತಡ ತಂದು ಅವನ ಹತ್ರ ಹಣ ತೊಗೊಂಡು ಅವ್ನು ಬಿಟ್ಟು ಕಳಿಸ್ಬಿಟ್ಟಿದ್ವಿ. ಅವನು ನಿನ್ನೆ ಎಲ್ಲ ಮೊನ್ನೆ ಸುಮಾರು ಜನಗಳ ಹತ್ರ ವಾಟ್ಸಪ್ ಕಾಲ್ಗಳಲ್ಲಿ ಫೋನ್ಗಳಲ್ಲಿ ಮಾತಾಡೋದು, ವ್ಯವಸ್ಥಿತವಾಗಿ ಎಲ್ಲ ಇದು ಮಾಡಿ ಹಿಂಗೆಲ್ಲ ಮಾಡ್ತಾನೆ. ಅವನ ಮೇಲೆ ಬಾಗಲೂರು ಪೊಲೀಸ್ ಸ್ಟೇಷನಲ್ಲಿ ಇಪ್ಪತ್ತರಿಂದ ಮೂವತ್ತು ಕೇಸುಗಳು ದಾಖಲಾಗಿದೆ. ಇದುವರೆಗೂ ಪೊಲೀಸರು ಏನು ಕೈಲಿ ಕಟ್ಕೊಂಡು ಕುತ್ಕೊಂಡವ್ರ, ಇಲ್ಲ ಹೆಂಗಸರ್ತಾರೆ ನಾನು ಬಳಿಗಳೇ ನಾನು ಹಾಕೊಂಡಲ್ಲ ಬಾಗಲೂರು ಪೊಲೀಸರೇನೋ ಅಧಿಕಾರಿಗಳು ಕೆಲಸ ಮಾಡ್ತೀರಾ? ಈ ಕೊಲೆಗಡಕರಿಗೆ ಬೆಂಬಲ ಕೊಟ್ಕೊಂಡು ಅವರೇ ಬೇಲ್ಗಳಿಗೆ ಹೋಗ್ರಿ, ಕೋರ್ಟ್ಗೆ ಹೋಗ್ರಿ ಅಂತ ದಿನಕ್ಕೆ ಇಬ್ಬಿಬ್ಬರು ಮೂರು ಮೂರು ಜನ ಕೋರ್ಟ್ಗೆ ಬೇಲ್ ತಗೊಳಕ್ಕೆ ಅಪ್ಲಿಕೇಶನ್ ಹಾಕ್ತಾರೆ. ನಾವು ಹೋಗೋದು ಡೈಲಿ ಅವ್ರಿಗೆ ಅಬ್ಜೆಕ್ಷನ್ಗಳು ಹಾಕೋದು. ಅವ್ರು ಮತ್ತೆ ಇವ್ರು ಬಂದಿಲ್ಲ, ಇವ್ರು ಹೇಳ್ಕೊಟ್ಟಿಲ್ಲ ಅಂದ್ರೆ ಅವ್ರೆಲ್ಲಿ ಬಂದು ಹಾಕ್ತಾರೆ? ಯಾಕೆ ಇವ್ರು ಬಂಧಿಸ್ತಾ ಇಲ್ಲ ಇವರು? ಯಾಕೆ ಈ ರೀತಿ ನಮಗೆ ದಲಿತರಂದ್ರೆ ಅಷ್ಟು ತಮಾಷೆ ಅನ್ಕೊಂಡವ್ರ? ಇಲ್ಲನೇ ಬೆಂಗಳೂರು ನಗರದಲ್ಲಿ ಯಾವುದೇ ಒಂದು ಭಾಗದಲ್ಲಿ ಒಂದು ಕೊಲೆ ಆಯಿತು, ಒಂದು ಇದಾಯಿತು, ಪೊಲೀಸರು ಇದ್ರ ಬಗ್ಗೆ ಏನೋ ತನಿಖೆ ಮಾಡೋದೇ ಬೇಡವಾ? ಒಂದು ಎಫ್ I R ಹಾಕೋದು ಬೇಡ, ಎಫ್ I R ಹಾಕಿದ ತಕ್ಷಣ ಅವ್ರನ್ನ ಬಂಧಿಸೋದು ಬೇಡವಾ? ಆಮೇಲೆ ಯಾವುದೋ ಒಂದು ಎಲ್ಲನೋ ಒಂದು ಕಡೆ ಒಂದು ಎಫ್ I R ಆಯ್ತಂದರೆ ಆ ಸ್ಟೇಷನ್ ಬೇಲ್ ಕಟ್ ಕಳ್ಸೋರು. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಇವ್ರಿಗೆ? ತಪ್ಪಿಸಿರುವಾಗ ಯಾವ ರೀತಿ ಇದು ಮಾಡಬೇಕು? ಮಿಡ್ ಲೆವೆಲರೆಲ್ಲ ಸತ್ವಕೊಡ್ಬೇಕಾ? ಇವ್ರು ಯಾವ ರೀತಿ ಕಾನೂನು ಕೊಡ್ತಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೇನೆ ಇವ್ರು ಸಂವಿಧಾನ ಬರ್ದಿರೋದು. ಇವ್ರು ನಾಚಿಕೆ ಮಾನ ಮರ್ಯಾದೆ ಏನನ್ನ ಇದ್ರೆ ಅಂದ್ರೆ ಅಧಿಕಾರಿಗಳಿಗೆ ನಿಜವಾಗ ನನಗೆ ಬೇಜಾರಾಗ್ತದೆ. ನಾವು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತೀವಿ. ಯಾವುದೇ ಒಂದು ವಿಚಾರದಲ್ಲಿ ಎಲ್ಲನ ಒಂದು ನೋವನ್ನು ಕಾಣಿಸಿದ್ರೆ ಹೋರಾಟ ಮಾಡೋಕೆ ಹೋಗ್ತೀವಿ. ಇವತ್ತು ಆ ಚಂದನ್ ಕುಮಾರ್ ಅನ್ನೋರಿಗೆ ಇವತ್ತು ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ. ಅವ್ನಿಗೆ ಎರಡು ಕಣ್ಣುಗಳು ಕಾಣಿಸ್ತಾ ಇಲ್ಲ. ಇವ್ರಿಗೆ ಇವ್ರಿಗೇನಾರು ಇವ್ರ ಮಕ್ಕಳು ಮಗರಿಗೆ ಏನಾನ ಕಣ್ಣುಗಳಾಗಿ ಇರ್ತಾ ಇದ್ರ ಇವರು? ಇಲ್ಲ ಎ ಸಿ ಪಿ ಅವರೇ, ನಿಮ್ಮ ಮಗನಿಗಾಗಲಿ ನಿಮ್ಮ ಹೆಂಡತಿಗಾಗಲಿ ನಿಮ್ಗೇನಾನ ಆಗಿದ್ರೆ ಇರ್ತಾ ಇದ್ರಾ? ಇಲ್ಲ ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಶಬರೀಶ್ ಅವರೇ, ನಿನಗೋ ನಿನ್ನ ಮಕ್ಳಿಗೋ ನಿನ್ನ ಹೆಂಡತಿಗೆ ಏನಾನ ಈ ಥರ ಕಣ್ಣು ಆಕಸ್ಮಿಕವಾಗಿ ಹೊಡೆದು ಏನಾನ ಆಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಸಬ್ ಇನ್ಸ್ಪೆಕ್ಟರ್ಗೂ ನಾನು ಇದೇ ಮಾತು ಹೇಳ್ತಾ ಇದ್ದೀನಿ, ನಿಮ್ಮ ಕುಟುಂಬದವ್ರಿಗೆ ಏನಾನ ಕಣ್ಣುಗಳೇನಾಗಿದ್ರೆ ಇದರ ಇರ್ತಾ ಇದ್ರ? ಅವನ ತಂದೆ ತಾಯಿ ಇಲ್ದದ ಮಗು, ಅವನ ಮೇಲೆ ಹಲ್ಲೆ ಮಾಡಿ ಈಕೆ ಒಂದು ತಿಂಗಳಾತ ಬರ್ತಾ ಇದ್ದಲ್ಲ, ನೀವು ಮೂರ್ನಾಲ್ಕು ಜನ ಬಂದ್ಬಿಟ್ಟು ಎ ಒನ್ ಎ ಟು ಒನ್ ಬಂದ್ಸಿರಾ, ನೀವು ಬಿಟ್ಕೊಂಡು ಓಡಾಡ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಇವತ್ತು ಹೇಳ್ತಾ ಇದ್ದೀನಿ ನೋಡ್ರಿ, ನಾಳೆ ಏನಾದ್ರೂ ಇನ್ನೂ ಒಂದು ವಾರ ನಿಮ್ಗೆ ಗಡುವು ಕೊಡ್ತೀವಿ. ಒಂದು ವಾರದೊಳಗಡೆ ನಾನು ಅವ್ರನ್ನ ಬಂಧಿಸಿಲ್ಲ ಅಂದರೆ ನಿಮ್ಮೆಲ್ಲರ ಮೇಲೇನು ಡೆಲ್ಲಿಯಲ್ಲಿ ಎಸ್ ಸಿ ಕಮಿಷನರ್ ಮುಖಾಂತರ ಅಲ್ಲಿ ನಿಮ್ಮೇಲೆಲ್ಲ ಕೇಸ್ಗಳು ಫೈಲ್ ಮಾಡಿಸ್ತೀನಿ. ಈಗ ನಾವು ಎಸ್ ಸಿ ಆಯೋಗಕ್ಕೂ ಕೊಡ್ತೀವಿ, ಹೋಮ್ ಮಿನಿಸ್ಟ್ರಿಗೂ ಕೊಡ್ತೀವಿ. ಇದು ಮೂರನೇ ಬಾರಿ ನಾನು ಮನವಿಗಳು ಕೊಡ್ತಾ ಇರೋದು. ಅವ್ರದ್ದು ಏನಾನ ಆಗಲಿಲ್ಲ ಅಂದರೆ ಹೋಮ್ ಮಿನಿಸ್ಟ್ರು ಏನಿದ್ದಾರೆ ನಮ್ಮ ಪರಮೇಶ್ವರ್ ಅವರು ಅವ್ರ ಮನೆ ಮುಂದೆ ಹೋಗಿ ಉಪವಾಸ ಸತ್ಯಾಗ್ರಹ ಕುತ್ಕೊಂತೀವಿ. ಇವತ್ತು ಎಂಟು ದಿನಕ್ಕೆ, ಇವತ್ತು ಶುಕ್ರವಾರ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬ ಅಂತ ನೋಡಲ್ಲ, ಅದರೊಳಗಡೆ ಅವ್ರು ಬಂದಿಲ್ಲ ಅಂದರೆ ಅವ್ರ ಮನೆ ಮುಂದೆನೇ ನಾವು ಕುತ್ಕೊಂತೀವಿ. ಅದು ಎಲ್ಲಿ ಏನು ಮಾಡ್ತೀರಾ ಮಾಡಲಿ ನೋಡೋಣ ನಾವು, ಅದಕ್ಕೆಲ್ಲ ನಾವು ಜಗ್ಗೋರಲ್ಲ. ಏನೇ ಒಂದು ವಿಚಾರ ಇದ್ದರೆ ನ್ಯಾಯಯುತವಾಗಿ ಬಂಧಿಸಿ, ಮಾಡಿ ತಪ್ಪು ಮಾಡೋಲ್ಲ, ಬಂಧಿಸಿ. ನಾವು ಕೇಳೋದೇನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕಾನೂನು ಕೇಳ್ತಾ ಇದ್ವಿ. ಇವತ್ತೇನು ನಾವು ಸುಳ್ಳು ಹೇಳ್ತಾ ಇದೀವ? ಇವತ್ತು ನೀವು ನಿಮ್ಮ ಕೆಲಸ ನೀವು ಮುಗಿಸ್ಕೊಂಡು ಹಾಸ್ಪಿಟ್ಲ್ ಅವ್ನ ಕಣ್ಣುಗಳೇ ಕಾಣಿಸ್ಕೊಳ್ಳ, ಹೇಳಿಕೆ ತಗೊಬೇಕು, ಹೇಳಿಕೆ ಅವ್ನು ನೋಟಿಸ್ಗಳು ಕೊಡೋದು ಏನು ಕೊಡ್ತೀರಿ ನೀವು ನೋಟಿಸ್ಗಳು? ನಿಮ್ಮ ಕೆಲಸ ಮುಗಿಸ್ಕೊಳಕ ಅವ್ನ ಕಣ್ಣು ಕಾಣಿಸ್ತಾವ, ನೀವು ಪೊಲೀಸವ್ರಂತ ಗೊತ್ತಾಗುತ್ತೆ, ಯಾರಂತ ಗೊತ್ತಾಗ್ತದೆ? ನೀವು ಓಟವ್ರು ಹೇಳಿಕೆ ತಗೊಳಕ ಟೈಮ್ ಇಲ್ವಾ ನಿಮಗೆ?
ಎಲ್ಲದಕ್ಕೂ ಟೈಮ್ ತೊಗೊಂತೀರಾ, ಬೇರೆ ಒಂದು ಇದಕ್ಕೆ ಮಾಡ್ತಿದ್ದೀರಾ. ಇವತ್ತು ಅವ್ನು ಮಧುವನ್ನ ಲಾಂಗ್ ಇಟ್ಕೊಂಡವನೇ, ಲಾಂಗ್ ಇಟ್ಕೊಂಡಿರೋನು ನೀವು ಒಂದ್ಸಿಲ್ಲ ಅಂದರೆ ಫೇಸ್ಬುಕ್ಗಳಲ್ಲಿ ಹಾಕ್ತಾನೆ, ಬರ್ತ್ಡೇಗಂತ ಹಾಕ್ತಾನೆ, ಪ್ರತಿಯೊಂದು ಹಾಕ್ತಾನಲ್ಲ. ನೀವು ಯಾಕೆ ಅವನ್ನ ಸುಮ್ಮನೆ ಬಿಟ್ಕೊಂಡಿದ್ದೀರಿ? ಹಾಂ, ಇದರೆಲ್ಲ ನೀವು ಮಾಡೋಕ್ಕನ ನಿಮ್ಗೇನು ಅಧಿಕಾರ ಕೊಟ್ಟವ್ರೆ? ಒಳಗಡೆಗೆ ನೀವು ಮಾಡಿ ಅಂತ ಹೇಳ್ತಿದ್ದೀರಾ ನೀವು ಸ ಸಂವಿಧಾನದ ಅಡಿಯಲ್ಲಿ? ಅವ್ರಿಗೇನು ಬಂದ್ಸೋದು ಬೇಕಾ ಇಲ್ಲೋ? ನಾವು ಎಷ್ಟು ಹೋರಾಟ ಮಾಡಬೇಕು? ಇಲ್ಲ ನಾವೇ ನಾವು ಹೋಗಿ ನೇಣು ಹಾಕೊಂಡು ಏನು ಸಾಯ್ಬೇಕಾ ನಿಮಗೆ? ಯಾಕಂದ್ರೆ ಅಲ್ಲಿ ಏನನ್ನ ಪ್ರಶ್ನೆ ಮಾಡೋದು ತಪ್ಪು ನಮ್ಮ ಬಾಗಲೂರು ಪೊಲೀಸ್ ಸ್ಟೇಷನಲ್ಲಿ. ಆ ಬಾಗಲೂರು ಪೊಲೀಸ್ ಸ್ಟೇಷನ್ ಬರೋದು, ದುಡ್ಡು ಮಾಡೋದು, ಹೋಗೋದು, ಇದೇನಾ ಕೆಲಸ ನಿಮ್ಮದು? ದಯವಿಟ್ಟು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾವು ಮನವಿ ಕೊಟ್ಟು ಒಂದು ಎರಡು ಮೂರು ದಿನದಲ್ಲಿ ಏನಾದರೂ ನೀವೇನೋ ಬಂಧಿಸಿಲ್ಲ ಅಂದರೆ ಪರಮೇಶ್ವರ ಮನೆ ಮುಂದೆ ಅವ್ರ ರಾಜೀನಾಮೆ ಒತ್ತಾಯಿಸಿ ಹೋರಾಟ ಕುತ್ಕೊತೀವಿ. ಇವತ್ತೇನು ಇಂಟೆಲಿಜೆನ್ಸಿ ಪೊಲೀಸ್ ರಿಪೋರ್ಟ್ ಇದೆಯೋ ಅವ್ರ ಮೇಲೆ A C P, D C P ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು ಸಬ್ ಇನ್ಸ್ಪೆಕ್ಟರ್ ಇವ್ರ ಮೇಲೆಲ್ಲ ತನಿಖೆ ಆಗಬೇಕು. ಯಾಕಂದರೆ ಗುಪ್ತದಳ ಇಲಾಖೆ ಏನಿದೆಯೋ ಅವ್ರು ಎಲ್ಲೆಲ್ಲಿ ಅವ್ರು ಸಂಚಲನ ಮಾಡ್ತಾವ್ರೋ ಸುಮಾರು ಅಂದರೆ ಒಂದು ಐವತ್ತಿಂದ ಅರವತ್ತು ಕೋಟಿ ಬೇನಾಮಿ ಆಸ್ತಿಗಳು ಮಾಡಿರ್ತಾರೆ. ಈಗ ಅಲ್ಲಿ ಫುಲ್ಲು ಬೇನಾಮಿ ಆಸ್ತಿಗಳು ಮಾಡೋದೇನೆ ಈ A C P D C P ಕೆಲಸಗಳು. ಈಗ ಪಾಪ ಹೊಸಬರು ಬಂದವ್ರೆ ಡಿ ಸಿ ಪಿ ಅವ್ರು, ಅವ್ರಿಗೆ ಏನಂದ್ರೆ ಏನು ಗೊತ್ತಿಲ್ಲ. ಇವರೆಲ್ಲ ಹೊಡೆದಾರೆ ಎ ಸಿ ಪಿ ಸರ್ಕಲ್ ಮತ್ತು ಸಬ್ ಇನ್ಸ್ಪೆಕ್ಟ್ರು, ಇವರೆಲ್ಲ ಅನಾಗರಿಕರು. ನಿಜವಾಗ ನಾವು ಹೇಳ್ಬೇಕಂದ್ರೆ ನವೋದಯ ಸ್ಕೂಲಲ್ಲಿ ಹೋದವ್ರಂತೆ ಮುರುಗೇಶಪ್ಪನವರು, ನನಗೆ ನಾಚಿಕೆ ಆಗ್ತದೆ. ನೀವು ನವೋದಯ ಸ್ಕೂಲೇ ಸ್ಟೂಡೆಂಟ್ ಆಗಿ ನೀವು ಯಾವ ರೀತಿ ನೀವು ಕೆಲಸ ಮಾಡ್ಬೇಕನ್ನೋದು ನಿಮಗೆ ಪ್ರಜ್ಞೆ ಬೇಡವ ಸಮಯ ನಿಮಗೆ. ನಮ್ಮ ಯಾಕೆ ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಿ ನಮಗೆ? ನೀವು ನ್ಯಾಯ ಕೊಡಿ ಸ್ವಾಮಿ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರೋದು ಸಂವಿಧಾನದ ಅಡಿಯಲ್ಲಿ ನೀವು ನ್ಯಾಯ ತೊಗೊಳ್ರಿ. ಎಫ್ I R ಹಾಕೋಕೆ ಇಂಪಾರ್ಟೆಂಟ್ ಅಲ್ಲ, ಅವ್ರು ಬಂಧಿಸಿ ಅವ್ರು ಜೈಲು ಕಟ್ಟಿ ನಮಗೆ ನ್ಯಾಯ ಕೊಡಿ. ಅವಾಗ ಮಾಡಿ ನೀವು ಯಾವ ರೀತಿ ಮಾಡ್ತೀರಿ ಮಾಡ್ರಿ. ಅದಕ್ಕೆ ನಮ್ಗೆ ಒಳ್ಳೆ ಕೆಲಸ ಮಾಡಿದವರು ನಮ್ಮ ಅಧಿಕಾರಿಗಳಂತೀರಿ. ನಾವು ಹೇಳೋಕ್ಕೂ ಚೆನ್ನಾಗಿರ್ತದೆ, ನೀವೇನು ಹೇಳ್ತೀರಾ? ನೀವು ಆ ನೊಂದಂತ ಪಾಪ ತಂದೆ ತಾಯಿಗಳಿದ್ದಂಥ ಅವ್ರನ್ನ ಚಂದನ್ ಕುಮಾರ್ ಮಣಿಪಾಲ್ ಹಾಸ್ಪಿಟ್ಲಾಗ ಬಿದ್ದವನೇ. ಒಂದು ದಿನ ಬಂದು ಎರಡು ದಿನ ಬಂದರೆ ಯಾರಾದರೂ ಬಂದಲ್ಲಿ ನಾನು ನೋಡ್ತಾ ಇದ್ದೀರಾ? ನಿಮ್ಮ ಕ ನಮ್ಮ ಕಷ್ಟ ಸುಖ ನೋಡ್ತಾ ಇದ್ದೀರಾ? ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಸಮಯ, ನಾವು ಅಲ್ಲಿಲ್ಲೆಲ್ಲ ಈ ದಂಧೆ ಮಾಡ್ಕೊಂಡು ಬದುಕೋರಲ್ಲ, ನಾವು ಜನಗಳನ್ನ ಯಾಮಾರ್ಸ್ಕೊಂಡು ಬದುಕೋರಲ್ಲ, ನಾವು ಕಷ್ಟದಿಂದ ಜೀವನ ಮಾಡಿ ಬಂದಿರೋದು. ಅವ್ನ ತಂದೆ ತಾಯಿ ಇಲ್ದವರು ನಮ್ಮಮ್ಮ ಎಷ್ಟು ಅವ್ನು ಕಷ್ಟಪಟ್ಟು ಅವ್ನು ಸಾಕಿದಾರೆ ಅಂತ ಅದನ್ನ ನಮ್ಗೆ ಗೊತ್ತಾಗ್ತಾ ಇದೆ. ಇವತ್ತು ನಾನು ಇಲ್ಲಾಂದ್ರೆ ಮಗು ನಮ್ಮ ಕೈಗೆ ಸಿಗ್ತಾ ಇದ್ನಾ? ಅದನ್ನೇನೋ ನಿಮ್ಗೆ ಗೊತ್ತಾ? ಸತ್ತೋದ್ಮೇಲೆ ಏನೋ ಒಂದು ರಿಪೋರ್ಟ್ ಹಾಕ್ತೀರಿ, ನಿಮ್ಮ ಪಾಡಿಗೆ ನೀವು ಹೋಗ್ತೀರಿ. ಈ ಕೇಸಲ್ಲಿ ಮಾತ್ರ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಪೊಲೀಸ್ ಅಧಿಕಾರಿಗಳೇ. ನಾನು ಸುಮ್ಮನೆ ನನ್ನ ಹೋರಾಟದ ಏನಂತ ಆಮೇಲೆ ತೋರಿಸ್ಬೇಕಾಗುತ್ತೆ, ತೋರಿಸೇ ತೋರಿಸ್ತೀನಿ. ಆ ಒಂದು ವಿಚಾರದಲ್ಲಿ ಇವತ್ತು ನನ್ನ ಹೋರಾಟಕ್ಕೆ ನಮ್ಮ ಕನ್ನಡ ಪರ ಸಂಘಟನೆಗಳು, ನಮ್ಮ ಸ್ನೇಹಿತರುಗಳು ಮತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಸಮ ಕಾರ್ಯಕರ್ತರು ಮತ್ತು ಮಾಧ್ಯಮದವರು ಎಲ್ಲ ಬಂದಿದ್ದೀರಾ. ಈ ವಿಚಾರನ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಎಲ್ಲ ವಿಚಾರದಲ್ಲಿ ನಮ್ಮ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ನಾನು D S S leader Sikandar. ಇವಾಗ ನಾವು ಏನು ಹೋರಾಟ ಮಾಡಿದ್ದೀವಿ, ಇವಾಗ ಕಾನೂನು ರೀತಿ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ನಮ್ಮ ಫ್ರೆಂಡ್ಸ್ ಹೆಂಗೆ ಹೇಳಿದ್ದಾರೆ, ಇವಾಗ ನಾವು ಬೇರೆ ಇವಾಗ ನಾವು ಉಪಾಸ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಮಾಧ್ಯಮದ ಮುಖಾಂತರ ನಮ್ಗೆ ನ್ಯಾಯ ಸಿಗಬೇಕು. ಜೈ ಭೀಮ್.
ಈಗ ಹೇಳ್ದಂಗೆ ನಮ್ಮ ಎಲ್ಲ ರಾಷ್ಟ್ರೀಯ ಅಧ್ಯಕ್ಷರೆಲ್ಲ ವಿಷಯ ತಿಳಿಸಿದ್ದಾರೆ. ಈಗ ಏನು ಈ ಪ್ರಪಂಚದಲ್ಲಿ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾನೂನು ಭಾರಿ ಸುವ್ಯವಸ್ಥೆ ಕಟ್ಟಿದೆ, ಹದಗೆಟ್ಟಿದೆ. ಆದ್ದರಿಂದ ತಾವು ಇವತ್ತಿನ ದಿವಸ ಏನು ಒಬ್ಬ ದಲಿತಗರ ಯುವಕನ ಮೇಲೆ ಮರಣಾಂತಿಕ ಹಲ್ಲೆ ನಡೆದಿದೆ. ಹಲ್ಲೆ ಬಗ್ಗೆ ಇವತ್ತು ಪೊಲೀಸ್ ಠಾಣೆಯಲ್ಲಿ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ. ಇವತ್ತು ಅವ್ರಿಗಾಗಿರ್ಬೋದು, ನಾಳೆ ನಮಗಾಗ್ಬೋದು, ಇನ್ನೊಬ್ರಿಗಾಗ್ಬೋದು. ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತು ಕೂಡಲೇ ಅವ್ರನ್ನ ಬಂಧಿಸಿ ಅದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ನಾನು ಕೇಳ್ದೆ.
ಇರುವಂಥ ಹಲ್ಲೆ ನಡೆದು ಈಗ ಒಂದು ತಿಂಗಳಾಯ್ತಾ ಬಂತು. ಇದುವರೆಗೂ ಎ ಒನ್ ಎ ಟು ಆರೋಪಿಗಳನ್ನಾಗಲಿ ಇನ್ನೂ ಒಂದು ಸುಮಾರು ಒಂದು ಹತ್ತು ಜನ ಹನ್ನೆರಡು ಜನ ಬಂಧಿಸಬೇಕು. ಹಾಗಾಗಿ ಇದುವರೆಗೂ ಇನ್ನೂ ಬಂಧಿಸಿಲ್ಲ. ಬಟ್ ಅವರು ಸಿಕ್ಕಿದ್ದಾರೆ, ಕೆಲವರು ಹಾಗೆ ತಪ್ಪಿಸ್ಕೊಂತಾರೆ ಅಂತ ಹೇಳ್ತಾರೆ. ಬಟ್ ಅವ್ರು ವಾಟ್ಸಪ್ ಕಾಲ್ಗಳಲ್ಲಿ ಈಗೆಲ್ಲ ಬೇರೆಯವ್ರ ಊರಲ್ಲಿ ಊರಲ್ಲಿ ಬೇರೆಯವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ದಾರೆ. ಆದರೂ ಅವ್ರನ್ನ ಇದುವರೆಗೂ ಬಂಧಿಸೋಕ್ಕಾಗಲಿಲ್ಲ ಅಂದರೆ ಇನ್ನೆಷ್ಟು ವ್ಯವಸ್ಥಿತವಾಗಿದೆ ಕಾನೂನು. ಹಾಗಾಗಿ ಆದಷ್ಟು ಬೇಗ ಬಂಧಿಸಿ ಚಂದನ್ ಕುಮಾರ್ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ನಾನು ನಮ್ಮ ತಮ್ಮ ಎಲ್ಲರಲ್ಲೂ ಕೇಳ್ಕೊಳ್ತೀನಿ.